Hello friends, Sunil creations YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಈಗಾಗಲೇ ಹಲವಾರು ವಿಡಿಯೋಗಳನ್ನು ನೋಡಿ ಪ್ರೋತ್ಸಾಹಿಸುತ್ತಿರುವ ನನ್ನೆಲ್ಲ ವೀಕ್ಷಕರಿಗೆ ಧನ್ಯವಾದವನ್ನು ತಿಳಿಸುತ್ತಾ, ಮತ್ತೆ ನಾನು ಈ ಈ ವಾರ ಮತ್ತೆ ನಾನು ಕನ್ನಡ ವ್ಯಾಕರಣ ತರಗತಿಯನ್ನು ಪ್ರಾರಂಭ ಮಾಡ್ತಾ ಇದ್ದೀನಿ. ಕನ್ನಡ ಭಕ್ತಿಗಳ ಸಂಧಿಗಳಲ್ಲಿ ಕನ್ನಡ ವ್ಯಾಕರಣದಲ್ಲಿ ಸಂಧಿಗಳು ಭಾಗ ಎರಡು ಪಾಠವನ್ನು ಚಾಲೂ ಮಾಡ್ತಾ ಇದ್ದೀನಿ. ಮೊದಲಿಗೆ ಅಂದ್ರೆ ಟೋಟಲ್ ಆಗಿ ನಾನು ಈಗಾಗಲೇ ಹಲವು ಈಗಾಗಲೇ ಕನ್ನಡ ವರ್ಣಮಾಲೆಗಳು ಮತ್ತು ವಚನಗಳು ಮತ್ತು ಸಂಧಿಗಳಲ್ಲಿ ಭಾಗ ಒಂದು ಆ ಆ ವಿಡಿಯೋಗಳನ್ನ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ನೋಡ್ ಕೊಟ್ ಕೊಟ್ಟಿರ್ತೀನಿ. ಅದ್ರ ಬಗ್ಗೆ ಅದನ್ನ ನೋಡಿ ಪ್ರೋತ್ಸಾಹಿಸಿ ಅಂತ ಹೇಳ್ತಾ ಇವತ್ ಈಗಿನ ಈಗಿನ ಪಾಠದ ಬಗ್ಗೆ ಚಾಲೂ ಮಾಡೋಣ. ಇವತ್ತಿನ ಇವತ್ತಿನ ಅದೇ ಏನಪ್ಪಾ ಅಂತಂದ್ರೆ ಕನ್ನಡದಲ್ಲಿ ಸಂಸ್ಕೃತ ಸಂಧಿಗಳಲ್ಲಿ ಸಂಸ್ಕೃತ ಸ್ವರ ಸಂಧಿಗಳ ಬಗ್ಗೆ ಸ್ಟಡಿ ಮಾಡೋಣ. ನಾ ಏನಾದ್ರೂ ಹೇಳಕ್ ಮುಂಚೆ ಒಂದು ಕೊಟೇಶನ್ ಮೂಲಕ ಹೇಳೋದು ರೂಢಿ. ಅದಕ್ಕೆ ಇವತ್ತು ನಾನು ಇವತ್ತಿನ ಕೊಟೇಶನ್ ಏನಪ್ಪಾ ಅಂತಂದ್ರ ಒಂದು ಸಂಸ್ಕೃತ ಶ್ಲೋಕದಿಂದ ಬನ್ನಿ. ಯಾಕೆ ಕಾರಣ, ಅದಕ್ಕೆ ಕಾರಣ ಏನಪ್ಪಾ ಅಂತಂದ್ರ ಸಂಸ್ಕೃತ ಸಂಧಿಗಳು ಹೇಳೋ ಕಾರಣದಿಂದ ಸಂಸ್ಕೃತ ಶ್ಲೋಕದಿಂದ ಬನ್ನಿ. ಸಂಸ್ಕೃತ ಶ್ಲೋಕ ಏನಪ್ಪಾ ಅಂತಂದ್ರ ಬರ್ತಕ್ಕಂಥ ಇಮೇಜ್ ಅಲ್ಲಿ ನೋಡ್ಬೋದು ನೀವು. ಏನ್ ಹೇಳ್ತಪ್ಪ ಅಂತಂದ್ರ ಪರೋಪದೇಶ ವೇಲಾಯಂ ಶಿಷ್ಟ ಸರ್ವೇ ಭವಂತಿ ವೈ ವಿಸ್ಮರಂತೆ ಶಿಷ್ಟತ್ವಂ ಸ್ವಕಾರ್ಯೇ ಸಮುಪಸ್ಥಿತಿ. ಅಂದ್ರ ಈ ಅಂದ್ರ ಬೇರೆಯವರಿಗೆ ಉಪದೇಶ ಮಾಡುವಾಗ ಏನಾಗುತ್ತಂದ್ರೆ ಎಲ್ಲರೂ ಒಳ್ಳೆ ಒಳ್ಳೆ ಮಾತುಗಳನ್ನ ಆಡಿ ಒಳ್ಳೆ ಒಳ್ಳೆಯರಾಗಿರ್ಲ ಅಂತೇಳಿ ಎಲ್ಲರೂ ಹೇಳ್ತಾರೆ ಉಪದೇಶ ಮಾಡುವಾಗ. ಬಟ್ ಸ್ವಾರ್ಥ ಅಂದ್ರ ತನಗೇನಾರ ಒಳ್ಳೇದಾಗ್ಬೇಕು, ತನಗೇನಾರ ತನಗೇನಾರ ಕೆಲಸ ಆಗ್ಬೇಕೇನಾಗಿತ್ತು ಆಗಿತ್ತು ಆಗ್ಬೇಕಾಗಿತ್ತಪ್ಪ ಅಂದ್ರೆ ಏನ್ ಮಾಡ್ತಾರ ಅಂದ್ರ ಒಳ್ಳೆತನವನ್ನ ಮರ್ತು ಬಿಡ್ತಾರ. ಫಾರ್ ಎಕ್ಸಾಂಪಲ್, ಈಗ ಬರ್ತಕ್ಕಂಥ ಈಗ ನಡೆದಿರ್ತಕ್ಕಂಥ ರಾಜಕೀಯ ಸನ್ನಿವೇಶಗಳಾಗಿರ್ಬೋದು, ನೇಹಾ ಹಿರೇಮಠ್ ಬಗ್ಗೆ ಹಲವಾರು ಬಿಜೆಪಿ ಅವ್ರು ಏನ್ ಮಾಡಿದ್ರು, ಹಲವಾರು ಇನ್ಸಿಡೆಂಟ್ ಬಗ್ಗೆ ಪ್ರತಿಭಟನೆ ಮಾಡಿ. ಬಟ್ ಅದೇ ಪ್ರಜ್ವಲ್ ರೇವಣ್ಣ ಅವರು ಮಾಡಿದಂತ ಪ್ರತಿಭಟನೆಗಳಿಗೆ ಯಾರು ಯಾರು ಯಾವುದೇ ರೀತಿ ಪ್ರತಿಭಟನೆ ಇಲ್ಲ. ಅಂದ್ರೆ ಅಲ್ಲಿ ಸ್ವಾರ್ಥ ಅನ್ನೋದು ಬಹಳ ಮುಖ್ಯ. ಅದೇ ರೀತಿ ಕೆಲವರು ನಾವು ನಾವು ಪಾಠ ಮಾಡೋದ್ರಾಗಿದ್ರೆ ಪಾಠ ಮಾಡೋದ್ನಾಗ ಹಂಗ್ ಮಾಡ್ಬೇಡ್ರಿ, ಹಿಂಗ್ ಮಾಡ್ಬೇಡ್ರಿ, ಚೆನ್ನಾಗ್ ಓದ್ರಿ, ಚೆನ್ನಾಗ್ ಬಿಡ್ರಿ ಅಂತ ಹೇಳ್ತೀವಿ. ವಾಸ್ತವ ಸ್ಥಿತಿಯಲ್ಲಿ ನಾವು ಮಾಡಕ್ ಹೋಗಿಲ್ಲ. ಹಾಗೆ ಭ್ರಷ್ಟಾಚಾರದ ಬಗ್ಗೆ ಹಲವಾರು ತರ ನಾವು ಮಾತಾಡ್ತೀವಿ ವಿಡಿಯೋ ಕ್ಲಾಸ್ ನಲ್ಲಿ, ಹಲವಾರು ತರ ಹಲವಾರು ಜನ ಮಾತಾಡ್ತಾರೆ. ಬಟ್ ಸ್ವಾರ್ಥ ಅಂತ ಮನೋಭಾವ ಬಂದಾಗ ಏನಾಗುತ್ತೆ ಅಂದ್ರೆ ಭ್ರಷ್ಟಾಚಾರದ ಮೂಲಕನೇ ಒಳಗ ಹೆಂಗ್ ಒಳಗ್ ಹೋಗ್ಬೋದನಪ್ಪ ಅಂತೇಳಿ ಏನೋ ಒಂದು ಕೆಟ್ಟ ಯೋಚನೆ ಉಳುತ್ತೆ. ಅಂದ್ರೆ ವಿದ್ಯಾರ್ಥಿಗಳಿಗೆ ಪಾಸ್ ಆಗ್ಬೇಡ್ರಿ, ಕಾಪಿ ಚೀಟಿ ಮಾಡ್ಬೇಡ್ರಿ ಅಂತ ಸಜೆಷನ್ ಕೊಡ್ತೀವಿ. ಬಟ್ ಬೋರ್ಡ್ ಎಕ್ಸಾಮ್ಗಳಲ್ಲಿ ನಾವೇ ಕಾಪಿ ಚೀಟಿ ಹೇಳ್ಕೊಡ್ತೀವಿ. ಈ ಸನ್ನಿವೇಶ ಯಾವ ಯಾಕೆ ಯಾಕೆ ಕೇಳ್ಕೊಡ್ದು ಅಂದ್ರೆ ನಮ್ ಸ್ಕೂಲ್ ಚೆನ್ನಾಗಿ ಹೆಸರು ಬರ್ಬೇಕು, ನಮ್ ಸ್ಕೂಲ್ ಚೆನ್ನಾಗಿ ಹೆಸರು ಬಂದ್ರೆ ಮುಂದೆ ವ್ಯಾಲ್ಯೂ ಸಿಗುತ್ತೆ ಅನ್ನೋ ಉದ್ದೇಶ. ಅಂದ್ರ ಪರೋಪದೇಶ ವೇಲಾಯಂ ಶಿಷ್ಟ ಅಂದ್ರ ಉಪದೇಶ ಮಾಡುವಾಗ ಎಲ್ಲರೂ ಒಳ್ಳೆಯವರೇ ಆಗಿರ್ತಾರ. ಬಟ್ ಸರ್ವೇ ಭವಂತಿ ವೈಸಿ ವಿಸ್ಮರಂತೆ ಸ್ವಕಾರ್ಯ ಸಮು ಶಿಷ್ಟತ್ವಂ ಸ್ವಕಾರ್ಯ ಸಮುಪಸ್ಥಿತಿ ಅಂದ್ರ ಬೇರೆಯವರಿಗೆ ಉಪದೇಶ ಮಾಡುವಾಗ ಎಲ್ಲರೂ ಒಳ್ಳೆಯವರೇ ಆಗಿರ್ತಾರ, ಬಟ್ ತಮ್ಮ ಸ್ವಾರ್ಥಕ್ಕಾಗಿ ಒಳ್ಳೆತನವನ್ನ ಮರೆತು ಬಿಡ್ತಾರ ಅನ್ನೋದು ಈ ಶ್ಲೋಕದ ಶ್ಲೋಕದೊಂದಿಗೆ ಹಿಂದಿನ ಹಿಂದಿನ ಪಾಠವನ್ನು ಆರಂಭಿಸೋಣ. ಸಂಧಿಗಳು ಭಾಗ ಎರಡು, ಸಂಸ್ಕೃತ ಸಂಧಿಗಳು.
ಸಂಸ್ಕೃತ ಸಂಧಿಗಳಂದ್ರೆ ಏನಪ್ಪಾ ಅಂತಂದ್ರ ಪೂರ್ವ ಹಾಗೂ ಉತ್ತರ ಪದಗಳ ಎರಡು ಸಂಸ್ಕೃತ ಪದಗಳಾಗಿರುವ ಸಂಧಿಗೆ ಸಂಸ್ಕೃತ ಸಂಧಿಗಳು ಎನ್ನುವರು. ಅಂದ್ರ ಇದು ಪರ ಅನ್ನೋದು ಕೂಡ ಸಂಸ್ಕೃತ ಪದ, ಉಪದೇಶ ಅನ್ನೋದು ಕೂಡ ಸಂಸ್ಕೃತ ಪದ. ಇವೆರಡೂ ಪದಗಳು ಸೇರಿ ಒಂದು ಸಂಧಿ ಆಗಿದೆ, ಪರೋಪದೇಶ ಆಗಿದೆ. ಅಂದ್ರ ಇದನ್ನ ಏನಂತ ಕರಿತೀವಿ ನಾವು? ಟೋಟಲ್ ಆಗಿ ಸಂಸ್ಕೃತ ಸಂಧಿ ಅಂತ ಕರಿತೀವಿ. ಕೆಳಗಡೆ ನೋಡ್ರಿ, ವೇಲಾಯಂ, ವೇಲ ಪ್ಲಸ್ ಆಲಯಂ, ವೇಲಾಯಂ, ಅದು ಕೂಡ ಒಂದು ಸಂಸ್ಕೃತ ಸಂಧಿನೇ. ಸಂಸ್ಕೃತ ಸಂಧಿಯಲ್ಲಿ ಮೇನ್ ಆಗಿ ನಾವು ಎರಡು ವಿಧಗಳನ್ನ ನೋಡ್ತೀವಿ. ಎರಡು ವಿಧಗಳು ಯಾವಪ್ಪ ಅಂತಂದ್ರೆ ಒಂದು ಸಂಸ್ಕೃತ ಸ್ವರ ಸಂಧಿ ಮತ್ತು ಸಂಸ್ಕೃತ ವ್ಯಂಜನ ಸಂಧಿ. ಈ ತರಗತಿಯಲ್ಲಿ ನಾವು ಸಂಸ್ಕೃತ ಸ್ವರ ಸಂಧಿಗಳ ಬಗ್ಗೆ ಸ್ಟಡಿ ಮಾಡೋಣ. ಮುಂದಿನ ತರಗತಿಯಲ್ಲಿ ಸಂಸ್ಕೃತ ವ್ಯಂಜನ ಸಂಧಿಗಳು ವ್ಯಂಜನ ಸಂಧಿಗಳ ಬಗ್ಗೆ ಸ್ಟಡಿ ಮಾಡೋಣ. ಸಂಸ್ಕೃತ ಸ್ವರ ಸಂಧಿ ಅಂದ್ರೆ ಸ್ವರ ಸಂಧಿ ಸೇಮ್ ಡೆಫಿನೇಷನ್, ಅಲ್ಲಿ ಆದ್ರೂ ಕೂಡ ಸೇಮ್ ಡೆಫಿನೇಷನ್, ಇಲ್ಲಿ ಕೂಡ ಇಲ್ಲಿ ಆದ್ರೂ ಕೂಡ ಸೇಮ್ ಡೆಫಿನೇಷನ್. ಸಂಸ್ಕೃತ ಸ್ವರ ಸಂಧಿ ಅಂದ್ರೆ ಏನಪ್ಪ ಅಂತಂದ್ರೆ ಸ್ವರದ ಮುಂದೆ ಸ್ವರ ಬಂದರೆ ಅದನ್ನು ಸ್ವರ ಸಂಧಿ ಎನ್ನುವುದು. ಅಂದ್ರೆ ಸಂಸ್ಕೃತ ಅಂದ್ರೆ ಅಲ್ಲಿ ಸಂಸ್ಕೃತ ಒಂದು ಎಕ್ಸ್ಟ್ರಾ ಸೇರಿಸಬೇಕು ಅಷ್ಟೇ. ಅಂದ್ರೆ ಸ್ವರದ ಮುಂದೆ ಸ್ವರ ಬಂದರೆ ಅದನ್ನು ಸ್ವರ ಸಂಧಿ ಅನ್ನೋದು. ಅಂದ್ರ ಅಲ್ಲೆಲ್ಲ ಸಂಸ್ಕೃತ ಪದಗಳಿದ್ದಪ್ಪ ಅಂದ್ರ ಅದನ್ನು ಸಂಸ್ಕೃತ ಸ್ವರ ಸಂಧಿ ಎನ್ನುವರು. ಕೆಳಗಡೆ ಸಂಸ್ಕೃತ ವ್ಯಂಜನ ಸಂಧಿ. ಸಂಸ್ಕೃತ ವ್ಯಂಜನ ಸಂಧಿಗಳು ಅಂದ್ರೆ ಸ್ವರದ ಮುಂದೆ ವ್ಯಂಜನ ಬಂದು, ವ್ಯಂಜನದ ಮುಂದೆ ಸ್ವರ ಬಂದು, ಅಥವಾ ವ್ಯಂಜನದ ಮುಂದೆ ವ್ಯಂಜನ ಬಂದು ಸಂಧಿ ಆದರೆ ಅದನ್ನು ವ್ಯಂಜನ ಸಂಧಿ ಎನ್ನುವರು. ಅಂದ್ರ ಸಂಸ್ಕೃತ ಸ್ವರ ಸಂಧಿ ಮತ್ತು ಸಂಸ್ಕೃತ ವ್ಯಂಜನ ಸಂಧಿ ಬಗ್ಗೆ ನೋಡಿದ್ವಿ. ಕೆಳಗಡೆ ನೋಡ್ರಿ, ಸಂಸ್ಕೃತ ಸ್ವರ ಸಂಧಿಯಲ್ಲಿ ಎಷ್ಟು ವಿಧಗಳಿರ್ತಪ್ಪ ಅಂತಂದ್ರ ನಾಲ್ಕು ವಿಧಗಳು ಬರ್ತಾವ. ಒಂದನೇದು ಯಾವ್ದಪ್ಪ ಅಂದ್ರೆ ಸವರ್ಣ ದೀರ್ಘ ಸಂಧಿ, ಎರಡನೇದು ಗುಣ ಸಂಧಿ, ಮೂರನೇದು ವೃದ್ಧಿ ಸಂಧಿ, ನಾಲ್ಕನೇದು ಎಣ್ ಸಂಧಿ. ಈ ನಾಲ್ಕು ಸಂಧಿಗಳ ಬಗ್ಗೆ ಹಂತ ಹಂತವಾಗಿ ನೋಡೋಣ. ಮೊದಲನೇದಾಗಿ ನಾವು ಸವರ್ಣ ದೀರ್ಘ ಸಂಧಿ ಬಗ್ಗೆ ನೋಡೋಣ. ಇವಾಗ ಸವರ್ಣ ದೀರ್ಘ ಸಂಧಿ ಬಗ್ಗೆ ನೋಡೋಣ ಬರ್ರಿ. ಸಂಸ್ಕೃತ ಸ್ವರ ಸಂಧಿಗಳಲ್ಲಿ ನಾಲ್ಕು ವಿಧ ಅಂತ ಹೇಳಿದ್ರೆ, ಸಂಸ್ಕೃತ ಫಸ್ಟ್ನೇದು ಮೊದಲನೇದು ಯಾವ್ದಪ್ಪ ಅಂದ್ರೆ ಸವರ್ಣ ದೀರ್ಘ ಸಂಧಿ. ಸವರ್ಣ ಸ್ವರಗಳು ಅಂದ್ರೆ ಸವರ್ಣ ಸ್ವರಗಳಾದ ಅ, ಆ, ಇ, ಈ, ಉ, ಉ ಸ್ವರಗಳ ಸ್ವರಗಳು ಒಂದರ ಮುಂದೆ ಒಂದು ಬಂದಾಗ ಅವೆರಡರ ಸ್ಥಾನದಲ್ಲಿ ಅದೇ ಜಾತಿಯ ದೀರ್ಘ ಸ್ವರವು ಆದೇಶವಾಗಿ ಬರುವುದನ್ನ ಸವರ್ಣ ದೀರ್ಘ ಸಂಧಿ ಎನ್ನುವರು. ಅಂದ್ರ ಸವರ್ಣ ಸ್ವರಗಳು ಅಂತಂದ್ರೆ ಅ, ಆ, ಇ, ಈ, ಉ, ಉ ಅಂದ್ರೆ ಇವೆಲ್ಲಷ್ಟೇನು ಸವರ್ಣ ಸ್ವರಗಳಿವೆ. ಅಂದ್ರ ಅವು ಅಂದ್ರ ಇವುಗಳು ಒಂದ್ರ ಮುಂದೆ ಒಂದು ಎದುರಾದಾಗ ಅವೆರಡರ ಸ್ಥಾನದಲ್ಲಿ ಅದೇ ಜಾತಿಯ ಸ್ವರವು ಆದೇಶವಾಗಿ ಬರುವುದನ್ನ ಏನಂತ ಕರಿತೀವಿ ನಾವು? ಸವರ್ಣ ದೀರ್ಘ ಸಂಧಿ ಅಂತ ಕರಿತೀವಿ. ಇಲ್ಲಿ ನೋಡ್ರಿ, ಇಲ್ಲಿ ಈ ತರ ಇವು ಎಂಟು ಫಾರ್ಮೆಟ್ ಅಲ್ಲಿ ಸವರ್ಣ ದೀರ್ಘ ಸಂಧಿ ಬಗ್ಗೆ ಯಾವ್ದಾದ್ರು ಉದಾಹರಣೆ ಕೇಳ್ಬೋದು ಪರೀಕ್ಷೆಯಲ್ಲಪ್ಪ. ಅದಕ್ಕೋಸ್ಕರ ನಾನು ಎಂಟನ್ನ ಬಿಡಿಸಿ ಬರಿಬೋದು. ಈ ತರ ಉದಾಹರಣೆಗಳನ್ನೇ ಕೊಟ್ಟಿನ ಕೆಳಗಡೆ ನೋಡ್ರಿ ಒಂದ್ಸತಿ. ಅ ಪ್ಲಸ್ ಅ, ಇಲ್ಲಿ ನೋಡ್ರಿ, ಅ ಪ್ಲಸ್ ಅಂದ್ ಅದೇ ವರ್ಣದ ದೀರ್ಘ ಸ್ವರ ಆದೇಶ ಬಂದಿತ್ತು ಅಂದ್ರ ಇದು ಸವರ್ಣ ಸ್ವರಗಳು ಅದೇ ವರ್ಣ ದೀರ್ಘ ಸ್ವರ. ಅ ಪ್ಲಸ್ ಅ ಆ, ಅ ಪ್ಲಸ್ ಅ ಆ, ಆ ಪ್ಲಸ್ ಅ ಆ ಅಂದ್ರೆ ಇವು ನಾಲ್ಕು ಸ್ವರಗಳನ್ನ ಅದೇ ವರ್ಣ ದೀರ್ಘ ಸ್ವರ ಆದೇಶ ಬಂದಿತ್ತು. E plus E ಈ, ಇ ಪ್ಲಸ್ ಇ ಈ, ಇ ಅಧಿಕ್ ಇ, ಈ, ಇ ಅಧಿಕ್ ಇ, ಈ, ಈ ತರ ಆದೇಶವಾಗಿ ಬರೋದು. ಈ ತರ ಈ ತರ ಆಗೋದನ್ನ ಏನ್ ಕರಿತೀವಿ ನಾವು? ಸವರ್ಣ ದೀರ್ಘ ಸಂಧಿ ಅಂತ ಕರಿತೀವಿ. ಉ ಪ್ಲಸ್ ಉ, ಊ, ಉ ಅಧಿಕ್ ಉ, ಊ, ಉ ಅಧಿಕ್ ಉ, ಊ, ಉ ಅಧಿಕ್ ಉ, ಊ. ಈ ತರ ಈ ತರ ಹಲವಾರು ರೀತಿಯಲ್ಲಿ ಅದೇ ವರ್ಣ ದೀರ್ಘ ಸ್ವರ ಆದೇಶವಾಗಿ ಬರೋದನ್ನ ಏನ್ ಕರಿತೀವಿ ನಾವು? ಸವರ್ಣ ದೀರ್ಘ ಸಂಧಿ ಅಂತ ಕರಿತೀವಿ. ಅಂದ್ರೆ ಸಂಸ್ಕೃತ ಸ್ವರ ಸಂಧಿಗಳಲ್ಲಿ ಸವರ್ಣ ಸ್ವರಗಳಾದ ಅ, ಆ, ಇ, ಉ, ಉ ಸ್ವರಗಳ ಮುಂದೆ ಒಂದರ ಮುಂದೆ ಒಂದು ಬಂದಾಗ ಅವೆರಡರ ಸ್ಥಾನದಲ್ಲಿ ಅದೇ ಜಾತಿಯ ದೀರ್ಘ ಸ್ವರವು ಆದೇಶವಾಗಿ ಬರುವುದನ್ನ ಸವರ್ಣ ದೀರ್ಘ ಸಂಧಿ ಎನ್ನುವರು. ಉದಾಹರಣೆ ನೋಡೋಣ ನೋಡ್ರಿ. ಏಕ ಪ್ಲಸ್ ಅಂಗಿ, ಏಕಾಂಗಿ. ಇದೇನಾಗತ್ತಂದ್ರ ಏಕಾಂಗಿ. ಇದೇನಾಗತ್ತಂದ್ರ ಏಕಾಂಗಿ ಆಗತ್ತೆ, ಏಕಾಂಗಿ ಆಗತ್ತೆ. ಅಂದ್ರೆ ಇಲ್ಲಿ ಏನಾಯ್ತು ಈಗ? ಇದು ಅ ಪ್ಲಸ್ ಅ ಏನಾಯ್ತು ಈಗ? ಅದೇ ವರ್ಣ ದೀರ್ಘ ಸ್ವರ ಆದೇಶವೇ ಬಂತು. ದೇವ ಪ್ಲಸ್ ಆಲಯ, ದೇವಾಲಯ. ಅಂದ್ರ ಇದೇನಾಯ್ತು? ಇದು ದೇವಾಲಯ ಆಯ್ತು. ದೇವಾಲಯ ಅಂದ್ರ ಅ ಅಧಿಕ್ ಆ, ಇದೇನಾಯ್ತು ಈಗ? ಅದೇ ವರ್ಣ ದೀರ್ಘ ಸ್ವರ ಆದೇಶವೇ ಬಂತು. ಇಲ್ಲಿ ಅ ಪ್ಲಸ್ ಅ, ಅ, ಅ ಪ್ಲಸ್ ಅ, ಅ. ನೆಕ್ಸ್ಟ್ ಇದು ಅ ವಿದ್ಯಾ ಪ್ಲಸ್ ಅಭ್ಯಾಸ, ವಿದ್ಯಾಭ್ಯಾಸ. ಅ ಆ ಕಡೆಗೆ ಏನಾಯ್ತು ಇದು? ವಿದ್ಯಾಭ್ಯಾಸ ಆಯ್ತು. ಏನಾಯ್ತದು? ವಿದ್ಯಾಭ್ಯಾಸ ಆಯ್ತು. ಅಂದ್ರ ಅಕಾರ ಆದೇಶವೇ ಬಂತು, ಹೌದಾ? ನೆಕ್ಸ್ಟ್ ಕೆಳಗಡೆ ವಿದ್ಯಾ ಪ್ಲಸ್ ಆಲಯ, ವಿದ್ಯಾಲಯ. ವಿದ್ಯಾ ಪ್ಲಸ್ ಆಲಯ, ವಿದ್ಯಾಲಯ. ಅಂದ್ರ ಅಕಾರಕ್ಕ ಅಕಾರ ಆದೇಶ ಬಂತು. ಈ ತರ ಇದಕ್ಕೆ ಏನಾಯ್ತು? ಅದೇ ವರ್ಣ ದೀರ್ಘ ಸ್ವರ ಆದೇಶವೇ ಬಂತು. ಇದನ್ನೇನ ಕರಿತೀವಿ ನಾವು? ಸವರ್ಣ ದೀರ್ಘ ಸಂಧಿ ಅಂತ ಕರಿತೀವಿ. ಸೇಮ್ ಇಲ್ಲಿ ಅದೇ ತರ ಈ ಅದಕ್ಕೆ ಈ ಈ ಕಾರ ಆದೇಶವೇ ಬಂತು. ಇದೇನಾಯ್ತು ಈಗ? ರವೀಂದ್ರ ಆಯ್ತು. ಏನಾಯ್ತು ಈಗ? ರವೀಂದ್ರ, ರವೀಂದ್ರ ಆಗಿ ಬರ್ಲಾಯ್ತು. ಇದು ಸತಿ ಪ್ಲಸ್ ಈಶ, ಸತೀಶ, ಅದೇ ವರ್ಣ ದೀರ್ಘ ಸ್ವರ. ಲಕ್ಷ್ಮಿ ಪ್ಲಸ್ ಇಂದ್ರ, ಲಕ್ಷ್ಮೀಂದ್ರ. ಲಕ್ಷ್ಮಿ ಪ್ಲಸ್ ಇಂದ್ರ, ಲಕ್ಷ್ಮೀಂದ್ರ. ಲಕ್ಷ್ಮಿ ಪ್ಲಸ್ ಈಶ, ಲಕ್ಷ್ಮೀಶ, ಲಕ್ಷ್ಮೀಶ. ಈ ತರ ಈ ಕ ಈ ಕಾರ ಆದೇಶವೇ ಬಂದಾಗ ಇದೇನಾಯ್ತು? ಈ ಕಾರ ಆಯ್ತು. ಇದು ಈ ಕಾರಕ್ಕ ಪ್ಲಸ್ ಈ ಕಾರ ಆದೇಶವೇ ಬಂದಾಗ, ಈ ಕಾರ ಆದೇಶವೇ ಬಂದಾಗ ಅದು ಕೂಡ ದೊಡ್ಡ ಈ ಆಗಿ ಆದೇಶವೇ ಬಂತು. ಈ ಕಾರಕ್ಕೆ ಈ ಕಾರ ಆದೇಶವೇ ಬಂದಾಗ ಅಲ್ಲಿ ಈ ಕಾರನು ಆದೇಶವೇ ಬಂತು. ಇಲ್ಲಿ ನಾನು ನೋಡ್ರಿ ಒಂದೇ ಉದಾಹರಣೆ ಕೊಟ್ಟಿದ್ದೀನಿ. ನನ್ನ ವಿಡಿಯೋ ನೋಡೋರು ಅಂದ್ರೆ ನನ್ನ ವಿಡಿಯೋ ವಿಡಿಯೋ ನೋಡ್ತಿರ್ತಾರಲ್ಲ, ಈ ಕೆಳಗಿನ ಮೂರು ಉದಾಹರಣೆಗಳನ್ನ ನೀವು ನಾಳೆ ಕಾಲ ಅಥವಾ ನನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಹಾಕಿರ್ ಕಮೆಂಟ್ ಹಾಕಿರಪ್ಪ ಅಂತಂದ್ರೆ ನಾ ಕಮೆಂಟ್ ಹಾಕಿರಪ್ಪ ಅಂದ್ರೆ ಯೂಸ್ ಆಗುತ್ತೆ. ನನ್ನ ವಿಡಿಯೋ ಎಷ್ಟು ಜನ ನೋಡ್ತಾರೆ, ಎಷ್ಟು ಜನ ಪ್ರೋತ್ಸಾಹ ಮಾಡ್ತಾರೆ ಎಂಬುದು ನನಗೂ ಕೂಡ ಗೊತ್ತಾಗುತ್ತೆ. ಅದಕ್ಕೆ ನಾನು ಕೇವಲ ಒಂದೇ ಉದಾಹರಣೆ ಕೊಟ್ಟಿದ್ದೀನಿ. ಈ ಈ ಕೆಳಗಿನ ಮೂರು ಮೂರು ಸಂಬಂಧಗಳ ಪದಾರ್ಥಗಳ ಸಂಬಂಧಗಳಿಗೆ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಹಾಕಂತ ಹೇಳ್ತಾರೆ. ಇಲ್ಲಿ ಏನಾಗುತ್ತೆ ಅಂದ್ರೆ ಉ ಕ ಪ್ಲಸ್ ಉ ಅಧಿಕ ಉ ಏನಾಯ್ತು ಈಗ? ದೊಡ್ಡ ಆಗಿ ಚೇಂಜ್ ಆಯ್ತು. ಇದು ಟೋಟಲ್ ಆಗಿ ಸವರ್ಣ ದೀರ್ಘ ಸಂಧಿಗೆ ಉದಾಹರಣೆ. ಈ ತರ ನಾವು ಸವರ್ಣ ದೀರ್ಘ ಸಂಧಿಯನ್ನ ಸ್ಟಡಿ ಮಾಡ್ತೀವಿ. ಮುಂದಿನ ತರಗತಿಯಲ್ಲಿ ನಾವು ಈಗ ಈಗ ಇದಾದ್ಮೇಲೆ ಗುಣಸಂಧಿಯ ಬಗ್ಗೆ ಸ್ಟಡಿ ಮಾಡೋಣ. ಇವಾಗ ಗುಣಸಂಧಿ ಬಗ್ಗೆ ನೋಡೋಣ ನೋಡ್ರಿ. ಗುಣಸಂಧಿ ಅಂದ್ರೆ ಏನಪ್ಪಾ ಅಂತಂದ್ರ, ಪೂರ್ವ ಪದದ ಕೊನೆಯಲ್ಲಿರುವ ಅ ಅಕಾರಗಳಿಗೆ ಈ ಕಾರಗಳು ಪರವಾದಾಗ ಎ ಕಾರವು, ಉ ಕಾರಗಳು ಪರವಾದಾಗ ಓ ಕಾರವು, ರು ಕಾರವು ಪರವಾದಾಗ ಅರ್ ಕಾರವು ಆದೇಶವಾಗಿ ಬರುವುದನ್ನ ಗುಣಸಂಧಿ ಎನ್ನುವುದು. ಕೆಳಗಡೆ ಕೆಳಗಡೆ ಅವನು ವಿಗ್ರಹ ಅಂದ್ರ ಅ ಅಕಾರಗಳಿಗೆ ಈ ಕಾರಗಳು ಬಂದಾಗ ಎ ಕಾರವು, ಅ ಕಾರಗಳಿಗೆ ಉ ಕಾರಗಳು ಬಂದಾಗ ಓ ಕಾರವು, ಅ ಕಾರಗಳ ಮುಂದೆ ರು ಕಾರವು ಬಂದಾಗ ಅರ್ ಕಾರವು. ಇದನ್ನು ಟೋಟಲ್ ಆಗಿ ಏನಂತ ಕರಿತೀವಿ ನಾವು? ಗುಣಸಂಧಿ ಅಂತ ಕರಿತೀವಿ. ಅಂದ್ರ ಇದನ್ನೆಲ್ಲಷ್ಟು ಸೇರಿ ನಾವು ಗುಣಸಂಧಿ ಅಂತ ಕರಿತೀವಿ. ಅದಕ್ಕೆ ಉದಾಹರಣೆ ನೋಡೋಣ ನೋಡ್ರಿ ಕೆಳಗಡೆ. ನರ ಪ್ಲಸ್ ಇಂದ್ರ, ನರೇಂದ್ರ. ಅಂದ್ರ ಇಲ್ಲೇನಾಯ್ತಂದ್ರ ಅಕಾರಕ್ಕೆ ಈ ಕಾರ ಪರವಾಗಿದೆ. ಅಂದ್ರೆ ಏನ ಏನ್ ಆದೇಶ ಬಂದೈತೆ ನಮ್ಗ? ಏಕಾರ ಆದೇಶವಾಗಿ ಬಂದೈತಿ. ಕೆಳಗಡೆ ಇದಕ್ಕ ಅಕಾರಕ್ಕೆ ಇದಕ್ಕ ಮತ್ತೆ ಈ ದೊಡ್ಡ ಆದೇಶವಾಗಿ ಬಂದಾಗ ಇಲ್ಲಿ ಕೂಡ ಏನ್ ಆದೇಶ ಬಂದೈತಿ? ಏಕಾರವಾಗಿ ಆದೇಶವಾಗಿ ಬಂದೈತಿ. ಕೆಳಗಡೆ ಇಲ್ಲಿ ಕೂಡ ಅಕಾರಕ್ಕೆ ಊಕಾರ ಆದೇಶವಾಗಿ ಬಂದಾಗ ಓಕಾರ ಆದೇಶವಾಗಿ ಬಂದೈತಿ, ಅಲ್ಲ ಓಕಾರ ಆಗಿ ಬದಲಾಗೈತಿ. ಇಲ್ಲಿ ಅಕಾರಕ್ಕೆ ದಕ್ಷಿಣ ಪ್ಲಸ್ ಉತ್ತರ, ಉಕಾರಕ್ಕೆ ಆದೇಶ ಬಂದಾಗ ಏನಾಗುತ್ತೆ? ದಕ್ಷಿಣೋತ್ತರ, ಅಂದ್ರ ಓಕಾರವಾಗಿ ಬದಲಾಗೈತಿ. ಕೆಳಗಡೆ ಸಪ್ತ ಅಂದ್ರ ಅಕಾರಕ್ಕೆ ರು, ರುಕಾರ ಆದೇಶ ಬಂದಾಗ ರು ಬಂದಾಗ ಏನಾಗುತ್ತದ? ಅರ್ಕಾರವಾಗಿ ಆದೇಶ ಬಂದೈತಿ. ಇದನ್ನ ಟೋಟಲ್ ಆಗಿ ಏನಂತ ಕರಿತೀವಿ ನಾವು? ಗುಣಸಂಧಿ ಅಂತ ಕರಿತೀವಿ. ಇದಕ್ಕ ಇನ್ನೂ ಒಂದು ಕೆಲವೊಂದು ಉದಾಹರಣೆಗಳು ನನ್ನ ವಿಡಿಯೋ ನೋಡೋದ್ರಲ್ಲಿ ಯಾವ ವಿದ್ಯಾರ್ಥಿಗಳಾಗಿರ್ಬೋದು, ವೀಕ್ಷಕರಾಗಿರ್ಬೋದು, ನಿಮಗೆ ಏನಾದ್ರು ಉದಾಹರಣೆ ಕೊಟ್ರೆ ಒಂದ್ ಎರಡು ಮೂರು ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಹಾಕಿ ಅಂತ ಹೇಳ್ತಾ ಇವಾಗ ನಾವು ವೃದ್ಧಿ ಸಂಧಿಯ ಬಗ್ಗೆ ನೋಡೋಣ. ಸಂಸ್ಕೃತ ಸ್ವರ ಸಂಧಿಗಳಲ್ಲಿ ಆ ಸವರ್ಣ ದೀರ್ಘ ಸಂಧಿ ಮತ್ತು ಗುಣಸಂಧಿ ಬಗ್ಗೆ ನೋಡಿದ್ವಿ. ಈಗ ವೃದ್ಧಿ ಸಂಧಿ ಬಗ್ಗೆ ನೋಡೋಣ. ವೃದ್ಧಿ ಸಂಧಿ ಅಂದ್ರೆ ಏನಪ್ಪಾ ಅಂತಂದ್ರ ಪೂರ್ವ ಪದದ ಕೊನೆಯಲ್ಲಿರುವ ಅ ಅ ಕಾರಗಳಿಗೆ ಎ ಐ ಕಾರಗಳು ಪರವಾದಾಗ ಅವುಗಳ ನಡುವೆ ಐಕಾರವು, ಔ ಕಾರಗಳು ಪರವಾದಾಗ ಔಕಾರವು ಆದೇಶವಾಗಿ ಬರುವುದನ್ನ ವೃದ್ಧಿ ಸಂಧಿ ಅನ್ನೋರು. ಅಂದ್ರ ಅ ಕಾರಕ್ಕೆ ಎ ಕಾರ ಬಂದಾಗ ಐಕಾರ, ಅ ಅಕಾರಕ್ಕೆ ಎ ಕಾರ ಬಂದಾಗ ಕೂಡ ಐಕಾರ, ಮತ್ತೆ ಅಕಾರಕ್ಕೆ ಐಕಾರ ಬಂದಾಗ ಕೂಡ ಐಕಾರ, ಅಕಾರಕ್ಕೆ ಏಕಾರ ಬಂದಾಗ ಕೂಡ ಐಕಾರ. ಇದನ್ನ ಟೋಟಲ್ ಆಗಿ ವೃದ್ಧಿ, ಇದನ್ನು ಕೂಡ ವೃದ್ಧಿ ಸಂಧಿ ಅಂತೀವಿ. ಅಕಾರಕ್ಕೆ ಓಕಾರ ಬಂದಾಗ ಔಕಾರ, ಅಕಾರಕ್ಕೆ ಓಕಾರ ಬಂದಾಗ ಔಕಾರ, ಔಕಾರ ಬಂದಾಗ ಅಕಾರಕ್ಕೆ ಔಕಾರ ಬಂದಾಗ ಔಕಾರ. ಇದು ಟೋಟಲ್ ಆಗಿ ಈಗ ಈ ಎಲ್ಲ ಎ ಔಕಾರಗಳು ಸಂಧ್ಯಾಕ್ಷರಗಳ ಆದೇಶವಾಗಿ ಬರುವುದನ್ನು ಏನಂತ ಕರಿತೀವಿ ನಾವು? ವೃದ್ಧಿ ಸಂಧಿ ಅಂತ ಕರಿತೀವಿ. ಉದಾಹರಣೆ ನೋಡ್ರಿ ಕೆಳಗಡೆ, ಏಕ ಪ್ಲಸ್ ಏಕ ಏಕೈಕ ಅಂದ್ರ ಇಲ್ಲಿ ಅಕಾರಕ್ಕೆ ಏಕಾರ ಆದೇಶ ಬಂದಾಗ ಅದೇನಾಗಿರ್ತದೆ? ಐಕಾರವಾಗಿ ಬದಲಾಗಿದೆ. ಹೌದಾ? ಕೆಳಗಡೆ ಭಾವ ಪ್ಲಸ್ ಐಕ್ಯ ಅಂದ್ರ ಅಕಾರಕ್ಕೆ ಐಕಾರ ಆದೇಶ ಬಂದಾಗ ಅದು ಕೂಡ ಭಾವೈಕ್ಯ ಆಗಿ ಐಕಾರ ಆಗಿ ಬದಲಾಗಿದೆ. ಹೌದಾ? ಕೆಳಗಡೆ ಜಲ ಪ್ಲಸ್ ಓಗ ಜಲೌಗ ಅಂದ್ರೆ ಅಕಾರಕ್ಕೆ ಓಕಾರ ಆದೇಶ ಬಂದಾಗ ಔಕಾರವಾಗಿ ಬದಲಾಗಿದೆ. ಕೆಳಗಡೆ ದಿವ್ಯ ಪ್ಲಸ್ ಔಷಧಿ ದಿವ್ ಔಷಧಿ ಅಂದ್ರ ಅಕಾರಕ್ಕೆ ಔಕಾರ ಆದೇಶ ಬಂದಾಗ ಇಲ್ಲಿ ಕೂಡ ಔಕಾರವಾಗಿ ಬದಲಾಗಿದೆ. ಅಂದ್ರ ಏಕ ಅಧಿಕ್ ಏಕ ಏಕೈಕ, ಭಾವ ಪ್ಲಸ್ ಐಕ್ಯ ಭಾವೈಕ್ಯ, ಜಲ ಪ್ಲಸ್ ಓಗ ಜಲೋಗ, ದಿವ್ಯ ಪ್ಲಸ್ ಔಷಧಿ ದಿವ್ಯ ಔಷಧಿ. ಇದನ್ನ ಟೋಟಲ್ ಆಗಿ ನಾವು ಈ ಎಲ್ಲಾ ಉದಾಹರಣೆಗಳನ್ನ ವೃದ್ಧಿ ಸಂಧಿ ಅಂತೇಳಿ ಕರಿತೀವಿ. ಅಂದ್ರೆ ಇನ್ನು ಕೆಲವಾರು ಉದಾಹರಣೆಗಳನ್ನು ಗೊತ್ತಿದ್ರೆ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಹಾಕಿ. ಸಂಸ್ಕೃತ ಸ್ವರ ಸಂಧಿಗಳಲ್ಲಿ ಸವರ್ಣ ದೀರ್ಘ ಸಂಧಿ, ಗುಣ ಸಂಧಿ ಮತ್ತು ವೃದ್ಧಿ ಸಂಧಿ ಬಗ್ಗೆ ಹೇಳಿದ್ದೆ. ಈಗ ಎಣ್ ಸಂಧಿ ಬಗ್ಗೆ ಸ್ಟಡಿ ಮಾಡೋಣ ನೋಡ್ರಿ. ಪೂರ್ವ ಪದದ ಕೊನೆಯಲ್ಲಿರುವ ಇ, ಈ, ಉ, ಉ, ರು ಕಾರಗಳಿಗೆ ಅದಕ್ಕೆ ಸವರ್ಣವಲ್ಲದ ಸ್ವರವು ಪರವಾದರೆ ಈ ಕಾರಗಳಿಗೆ ಯಕಾರವು, ಉ, ಉ ಕಾರಗಳಿಗೆ ವಕಾರವು ಮತ್ತು ರುಕಾರಕ್ಕೆ ರಕಾರವು ಒತ್ತಕ್ಷರವಾಗಿ ಆದೇಶವಾಗಿ ಬರುವುದನ್ನ ಎಣ್ ಸಂಧಿ ಅಂತೇಳಿ ಕರಿತೀವಿ. ಇಲ್ಲಿ ನೋಡ್ರಿ, ಕೆಳಗಡೆ ಡೀಟೇಲ್ ಆಗಿ ನಿಮ್ಗೆ ಅರ್ಥ ಅನ್ಕೊಟ್ಟಿನಿ ನೋಡ್ರಿ. ಅಂದ್ರ ಪೂರ್ವ ಪದ ಕೊನೆಯಲ್ಲಿರುವ ಇ, ಈ, ಉ, ಉ, ರು ಕಾರಗಳಿಗೆ ಅದೇ ವರ್ಣ ಸವರ್ಣವಲ್ಲದ ಸ್ವರ ಅಂತಂದ್ರೆ ಇಲ್ಲಿ ಈ ಅದೇ ಈ ವರ್ತಿತ್ತಂದ್ರೆ ಅದನ್ನ ಸವರ್ಣ ಸ್ವರ ಅಂತ ಕರಿತೀವಿ. ಅಂದ್ರೆ ಇಲ್ಲಿ ಈ ಇಲ್ಲ ಅಂತಂದ್ರ ಅದನ್ನ ಸವರ್ಣವಲ್ಲದ ಸ್ವರ ಅಂತ ಹೇಳಿ ಕರಿತೀವಿ. ಅಂದ್ರ ಈ ಕಾರಗಳಿಗೆ ಸವರ್ಣವಲ್ಲದ ಸ್ವರ ಯಾವುದೇ ಸ್ವರ ಆಗಿರ್ಲಿ, ಅ, ಆ, ಉ, ಊ, ರು ಕಾರಗಳಿಗೆ ಪರವಾದ ಈ ಕಾರಗಳಿಗೆ ಯಕಾರ ಮತ್ತೆ ಉ ಕಾರಗಳಿಗೆ ಅ, ಆ, ಇ, ಈ, ರು ಕಾರ ಬಂದಾಗ ವಕಾರ ಒತ್ತಕ್ಷರವಾಗಿ ಮತ್ತು ರು ಕಾರಗಳಿಗೆ ಅ, ಆ, ಇ, ಈ, ಉ, ಉ ರಕಾರ ಅಂದ್ರೆ ಒತ್ತಕ್ಷರವಾಗಿ ಆದೇಶವಾಗಿ ಬರುವುದನ್ನ ಏನಂತ ಕರಿತೀವಿ ನಾವು? ಎಣ್ ಸಂಧಿ ಅಂತ ಕರಿತೀವಿ. ಕೆಳಗಡೆ ಉದಾಹರಣೆ ನೋಡ್ರಿ. ಉದಾಹರಣೆ ಏನಪ್ಪಾ ಅಂತಂದ್ರ ಅತಿ ಪ್ಲಸ್ ಅಂತ ಹತ್ತಂತ. ಇಲ್ಲೇನಂತಂದ್ರೆ ಈ ಕಾರಕ್ಕೆ ಮತ್ತೆ ಯಾಕಾರ ಅಂದ್ರೆ ಇಲ್ಲಿ ಈ ಇದು ಸವರ್ಣವಲ್ಲದ ಇದೇ ಬಂದಿತ್ತಪ್ಪ ಅಂದ್ರೆ ಅದನ್ನ ಸವರ್ಣ ಸ್ವರಗಳಂತ ಇರ್ತೇವೆ. ಅಂದ್ರ ಈ ಕಾರ ಇದಕ್ಕೆ ಏನಾಗಿದೆ ಆದೇಶ ಬಂದಿರ್ತದೆ? ಯ ಒತ್ತಕ್ಷರವಾಗಿ ಆದೇಶವಾಗಿ ಬಂದೈತಿ. ಇಂತಹ ಸಂಧಿಯನ್ನು ಏನಂತ ಕರಿತೀವಿ ನಾವು? ಎಣ್ಣು ಸಂಧಿ ಅಂತ ಕರಿತೀವಿ. ಇಲ್ಲಿ ನೋಡ್ರಿ, ಅದೇ ಸಂಧಿ ಈ ಕಾರಕ್ಕೆ ಊಕಾರ ಆದೇಶವಾಗಿ ಬಂದಾಗ ಅದು ಕೂಡ ಅತ್ಯುತ್ತಮ ಅಂದ್ರೆ ಯಕಾರವಾಗಿ ಆದೇಶವಾಗಿ ಬಂದೈತಿ. ಅಂದ್ರೆ ಈ ಕಾರಕ್ಕೆ ಊಕಾರ ಆದೇಶವಾಗಿ ಬಂದಾಗ ಯಕಾರ ಆದೇಶವಾಗಿ ಬಂದೈತಿ. ಅದನ್ನು ಕೂಡ ಎಣ್ಣು ಸಂಧಿ ಅಂತ ಕರಿತೀವಿ. ಕೆಳಗಡೆ ನೋಡಿ, ಇತಿ ಅಕಾರಕ್ಕೆ ಅಲ್ಲ ಈ ಕಾರಕ್ಕೆ ಅ ಇತಿ ಪ್ಲಸ್ ಆದಿ ಇತ್ಯಾದಿ ಅಂದ್ರೆ ದೊಡ್ಡ. ಇದಕ್ಕೆ ಇಲ್ಲಿ ಕೂಡ ಏನ್ ಆದೇಶ ಬಂದೈತಿ? ಯಕಾರ ಆದೇಶವೇ ಬಂದೈತಿ. ಇದನ್ನ ಟೋಟಲ್ ಆಗಿ ಏನ್ ಏನ್ ಕರಿತೀವಿ ನಾವು? ಎಣ್ಣು ಸಂಧಿ ಅಂತ ಕರಿತೀವಿ. ಇಲ್ಲಿ ನೋಡ್ರಿ, ಮನು ಅಂದ್ರ ಊಕಾರಕ್ಕೆ ಊಕಾರಕ್ಕೆ ಅಕಾರ ಆದಾಗ ಮನ್ವಂತರ ವಕಾರವಾಗಿ ಆದೇಶವೇ ಬಂದೈತಿ. ಇದನ್ನು ಕೂಡ ಎಣ್ಣು ಸಂಧಿ ಅಂತ ಕರಿತೀವಿ. ಇಲ್ಲಿ ಗುರು ಉ ಪ್ಲಸ್ ಅ ಆಗಿ ಬಂದಾಗ ಗುರು ಪ್ಲಸ್ ಆಜ್ಞೆ, ಗುರುವಾಜ್ಞೆ ಅಂದ್ರೆ ಇಲ್ಲಿ ಕೂಡ ವ ಒತ್ತಕ್ಷರವಾಗಿ ಆದೇಶವಾಗಿ ಬಂದೈತಿ. ಇನ್ನು ಎರಡು ನೋಡ್ರಿ, ಪಿತೃ ಅಂದ್ರ ಇಲ್ಲಿ ರುಕಾರಕ್ಕೆ ಅರ್ಜಿತ, ರು ಪ್ಲಸ್ ಅ ಅಂದ್ರೆ ಪಿತ್ರಾರ್ಜಿತ, ಪಿತ್ರಾರ್ಜಿತವಾಗಿ ಅಂದ್ರ ರಕಾರ ಆದೇಶ ಬಂತು, ರಕಾರವಾಗಿ ಆದೇಶವೇ ಬಂದೈತಿ. ಕೆಳಗಡೆ ಮಾತೃ ಪ್ಲಸ್ ಆಜ್ಞೆ, ರುಕಾರಕ್ಕೆ ಪ್ಲಸ್ ರುಕಾರಕ್ಕೆ ಏನಾಗಿ ಬಂದೈತಿ ನೋಡ್ರಿ ಆದೇಶ, ರು ಪ್ಲಸ್ ಅ ಮಾತ್ರಾಜ್ಞೆ ಅಂದ್ರ ರಕಾರ ಆದೇಶವೇ ಬಂದೈತಿ, ಅಂದ್ರೆ ರ ಒತ್ತಕ್ಷರವಾಗಿ ಆದೇಶವೇ ಬಂದೈತಿ. ಇದನ್ನ ಟೋಟಲ್ ಆಗಿ ಎಣ್ಣೆ ಸಂಧಿ ಅಂತ ಕರಿತೀವಿ. ಇಲ್ಲಿವರೆಗೂ ನಾವು ಸಂಸ್ಕೃತ ಸ್ವರ ಸಂಧಿಗಳಲ್ಲಿ ಸವ ಸವರ್ಣ ದೀರ್ಘ ಸಂಧಿ, ಗುಣ ಸಂಧಿ, ವೃದ್ಧಿ ಸಂಧಿ, ಎಣ್ಣೆ ಸಂಧಿ ಬಗ್ಗೆ ಡೀಟೇಲ್ ಆಗಿ ತಿಳ್ಕೊಂಡ್ವಿ. ಅಂದ್ರೆ ಮುಂದಿನ ವಿಡಿಯೋದಲ್ಲಿ ನಾವು ಅಂದ್ರೆ ಭಾಗ ಮೂರರಲ್ಲಿ ಸಂಸ್ಕೃತ ವ್ಯಂಜನ ಸಂಧಿಗಳಾದ ಷತ್ವ ಸಂಧಿ, ಜಸ್ವ ಸಂಧಿ ಮತ್ತು ಅನುನಾಸಿಕ ಸಂಧಿ ಬಗ್ಗೆ ಮತ್ತು ಅನುನಾಸಿಕ ಮತ್ತು ವಿಸರ್ಗ ಸಂಧಿ ಬಗ್ಗೆ ಕ್ಲಿಯರ್ ಆಗಿ ತಿಳ್ಕೊಳ್ಳೋಣ. ಮತ್ತೆ ಇಲ್ಲಿವರೆಗೂ ನನ್ನ ವಿಡಿಯೋನ ಕೊನೆವರೆಗೂ ನೋಡಿದಂತ ನನ್ನೆಲ್ಲ ವೀಕ್ಷಕರಿಗೆ ಧನ್ಯವಾದಗಳನ್ನು ತಿಳಿಸುತ್ತಾ, ಇದೇ ರೀತಿ ಕನ್ನಡ ಗ್ರಾಮರ್ ಹಾಗೂ ಇಂಗ್ಲಿಷ್ ಗ್ರಾಮರ್ ವಿಡಿಯೋಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ. ಈ ವಿಡಿಯೋ ಏನಾದ್ರು ನಿಮ್ಗೆ ಇಷ್ಟವಾಗಿತ್ತು ಅಂದ್ರೆ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ ಅಂತ ಹೇಳುತ್ತಾ ನಿಮಗೆಲ್ಲರಿಗೂ ಹೃತ್ಪೂರ್ವಕವಾದ ಧನ್ಯವಾದ.